ನಮಸ್ಕಾರ ಎಲ್ರಿಗೂ, ನಾನು Falkia khan. ಇವತ್ತು ಹೆಣ್ಣು ಭ್ರೂಣ ಹತ್ಯೆಯ ಬಗ್ಗೆ ಮಾತಾಡುತ್ತೇನೆ. ನಮ್ಮ ಸಮಾಜ ಹೆಣ್ಣನ್ನು ತಾರತಮ್ಯ ಧೋರಣೆಯಿಂದ ಕಾಣುತ್ತದೆ. ಸ್ತ್ರೀ ಮತ್ತು ಪುರುಷರು ಏಕಸಮಾನರು. ಆದರೆ ಸ್ತ್ರೀಯರನ್ನು ನಿಕೃಷ್ಟವಾಗಿ ಕಾಣುವ ನಮ್ಮ ಸಮಾಜ ಸ್ತ್ರೀ ಭ್ರೂಣ ಹತ್ಯೆಗೆ ಮುಂದಾಗುತ್ತಿದೆ. ಹುಟ್ಟುವ ಮೊದಲೇ ಹೆಣ್ಣು ಶಿಶುವನ್ನು ನಾಶ ಮಾಡುವ ಹೇಯ ಕೃತ್ಯ ನಡೆಯುತ್ತಿದೆ. ಹೆಣ್ಣು ಸಹ ಒಂದು ಜೀವ, ಅದಕ್ಕೂ ಸಹ ಬದುಕುವ ಎಲ್ಲ ಸ್ವತಂತ್ರ ಹಕ್ಕುಗಳಿವೆ. ಹೆಣ್ಣು ಮಗುವು ಸಹ ತಾಯಿಯ ಕರುಳಿನ ಕುಡಿಯೆಯಾಗಿದ್ದಾಳೆ. ತಾಯಿಯ ದೇಹದಿಂದ ಅರಳಬೇಕಾದ ಮುಗುಳು, ಗಂಡಿನಂತೆಯೇ ಬದುಕುವ ಎಲ್ಲ ಹಕ್ಕುಗಳಿವೆ. ಹೆಣ್ಣೆಂಬ ನಿರಾಸೆ ಯಾವ ತಾಯಿಗೂ ಬೇಡ. ತಾಯಿಯಾದರೂ ಅನ್ಯರ ಮಾತಿನಂತೆ ಭ್ರೂಣ ಹತ್ಯೆಗೆ ಒಪ್ಪಬಾರದು. ಹೆಣ್ಣು ಮಗುವು ಸಹ ತಂದೆ ತಾಯಿಯ ಪ್ರೀತಿಯ ಜೀವ ಜಲವೇ ಆಗಿದ್ದಾಳೆ. ಹೆಣ್ಣು ಮಗುವು ಸಹ ಬಾಳಿಗೆ ಹಸಿರು ತರುತ್ತಾಳೆ. ಆಕೆ ತನ್ನನ್ನು ಹೆತ್ತವರನ್ನು ಭಾರವಾಗದೆ ಉಡಿಯಿಂದ ಬಂದು ಮುತ್ತಾಗುತ್ತಾಳೆ. ಹೆಣ್ಣಿಗೂ ಸಹ ಸಮಾನವಾಗಿ ಬದುಕುವ ಎಲ್ಲ ಹಕ್ಕುಗಳಿವೆ. ಧನ್ಯವಾದಗಳು.